E Shrama card. E Shrama card ಇದ್ದವರಿಗೆ ಸೆಂಟ್ರಲ್ ಗೌರ್ಮೆಂಟ್ನಿಂದ 3000 ರೂಪಾಯಿಗಳ ಹಣವನ್ನು ಹಾಕ್ತಾ ಇದ್ದಾರೆ ಅಂತೇಳಿ ಗ್ರಾಮೀಣ ಪ್ರದೇಶದಲ್ಲಿ ದೊಡ್ಡ ಸುದ್ದಿಯನ್ನು ಮಾಡಿ ಎಲ್ಲರೂ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಅರ್ಜಿಯನ್ನು ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಈ ಇ ಶ್ರಮ ಕಾರ್ಡ್ ಇದ್ದವರಿಗೆ 3000 ರೂಪಾಯಿಗಳ ಹಣವನ್ನು ಹಾಕ್ತಾ ಇದ್ದಾರಾ? ಈ ಇ ಶ್ರಮ ಕಾರ್ಡ್ ಅಂದರೆ ಏನು? ಈ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಇ ಶ್ರಮ ಕಾರ್ಡ್ ಅನ್ನೋದಿದೆ ಅಲ್ಲ, ಇದು ಈಗ ಪ್ರಸ್ತುತ ಈ ಇಲೆಕ್ಷನ್ ಆದಮೇಲೆ ಸ್ಟಾರ್ಟ್ ಆದಂತಹ ಒಂದು ಯೋಜನೆ ಅಲ್ರಿ. ಫಸ್ಟ್ ಆಫ್ ಆಲ್ ಅದನ್ನು ತಿಳ್ಕೊಳ್ರಿ. ಇದೈತಲ್ಲ, ಬಿಫೋರ್ 1-2 ಇಯರ್ ಬ್ಯಾಕಿಂದ ಕೂಡ ಈ ಇ ಶ್ರಮ ಕಾರ್ಡ್ ಅನ್ನೋದು ಸ್ಟಾರ್ಟ್ನಲ್ಲಿದೆ. ಈ ಇ ಶ್ರಮ ಕಾರ್ಡ್ ಇದ್ದವ್ರಿಗೆ ನಿಜವಾಗ್ಲೂ 3000 ಹಣ ಹಾಕ್ತಾ ಇದ್ದಾರೋ ಇಲ್ಲೋ ಅಂತೇಳಿ ಇದನ್ನು ಮುಂದೆ ನೋಡೋಣ. ಫಸ್ಟ್ ಆಫ್ ಆಲ್ ಈ ಇ ಶ್ರಮ ಕಾರ್ಡ್ ಅಂದರೆ ಏನು, ಈ ಇ ಶ್ರಮ ಕಾರ್ಡ್ ಯಾರು ಮಾಡಿಸ್ಬೇಕು, ಈ ಇ ಶ್ರಮ ಕಾರ್ಡ್ ಮಾಡಿಸೋದ್ರಿಂದ ಪ್ರಯೋಜನಗಳೇನು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟಿಗೆ ಇ ಶ್ರಮ ಕಾರ್ಡ್ ಅಂದರೆ, ಈ ಇ ಶ್ರಮ ಕಾರ್ಡ್ ಅನ್ನೋದು ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸುರಕ್ಷತಾ ಜಾಲವನ್ನು ನೀಡಲು ವಿನ್ಯಾಸಗೊಳಿಸಲಾಗಿದೆ. ಇದು ಸಮಗ್ರ ಡೇಟಾಬೇಸ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಅದು ಕಾರ್ಮಿಕರನ್ನು ನೋಂದಾಯಿಸುತ್ತದೆ, ಆದರೆ ವಿವಿಧ ಕಲ್ಯಾಣ ಯೋಜನೆಗಳು ಮತ್ತು ಪ್ರಯೋಜನಗಳಿಗೆ ಅವರ ಪ್ರವೇಶವನ್ನು ಸುಲಭಗೊಳಿಸುತ್ತದೆ. ಸೊ ಐತಲ್ಲ, ಇದು 16ರಿಂದ 59 ವರ್ಷದೊಳಗಿನ ಎಲ್ಲ ಅಸಂಘಟಿತ ವಲಯದ ಕಾರ್ಮಿಕರು ಈ ಶ್ರಮ ಕಾರ್ಡಿಗೆ ನೋಂದಾಯಿಸಿಕೊಳ್ಳಬಹುದು. ಇದು ಕಾರ್ಮಿಕರಾಗಿ ಕೆಲಸ ಮಾಡುವ ವ್ಯಕ್ತಿಗಳು, ದಿನಗೂಲಿ ಕೆಲಸ ಮಾಡುವವರು ಮತ್ತು ಅನೌಪಚಾರಿಕ ಉದ್ಯೋಗಿಗಳಲ್ಲಿ ಇತರರನ್ನು ಒಳಗೊಂಡಿರುತ್ತದೆ. ಸೊ ಇದೈತಲ್ಲ, ಈ ಶ್ರಮ ಕಾರ್ಡನ್ನು EPFOನಲ್ಲಿ ರಿಜಿಸ್ಟರ್ ಇರುವಂತಹ ಬಿಟ್ಟು ಎಲ್ಲರೂ ಕೂಡ ಇದನ್ನು ರಿಜಿಸ್ಟ್ರೇಷನ್ ಮಾಡ್ಬೋದು. ಈ ಇ ಶ್ರಮ ಕಾರ್ಡ್ಗೆ ಅರ್ಹತೆಯ ಮಾನದಂಡಗಳೇನಪ್ಪ ಅಂದರೆ, ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಯಾವುದೇ ವ್ಯಕ್ತಿ ಈ ಶ್ರಮ ಕಾರ್ಡನ್ನು ಅರ್ಹರಾಗಿರುತ್ತಾರೆ, ಇದನ್ನು ಮಾಡಿಸ್ಕೊಳ್ಳೋಕ್ಕೆ ಅರ್ಹರಾಗಿರ್ತಾರೆ. ನೆಕ್ಸ್ಟ್ ಇದೆಲ್ಲ 16ರಿಂದ 59 ವಯಸ್ಸಿನವರು ಕೂಡ, 16ರಿಂದ 59 ವಯಸ್ಸಿನವರೆಗೂ ಕೂಡ ಈ ಒಂದು ಈ ಶ್ರಮ ಕಾರ್ಡನ್ನು ಮಾಡಿಸ್ಬೋದು. ಕಾರ್ಮಿಕರು ತಮ್ಮ ಮೊಬೈಲ್ ಸಂಖ್ಯೆಯನ್ನು ಆಧಾರ್ ಕಾರ್ಡಿನೊಂದಿಗೆ ಲಿಂಕ್ ಮಾಡಿರಬೇಕು. ಸೊ ಐತಲ್ಲ, ಈ ಇ ಶ್ರಮ ಕಾರ್ಡ್ ಮಾಡಿಸಲಿಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದರೆ, ಆಧಾರ್ ಕಾರ್ಡ್ ಬೇಕು. ನೆಕ್ಸ್ಟ್ ಐತಲ್ಲ, ಕಸ್ಟಮರ್ ಬ್ಯಾಂಕ್ ಅಕೌಂಟ್ ನಂಬರ್ ಬೇಕು. ನೆಕ್ಸ್ಟ್ ಇದೆಲ್ಲ ಅವರ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರುವುದು ಕಡ್ಡಾಯವಾಗಿರುತ್ತೆ. ಈ ಮೂರು ಡಾಕ್ಯುಮೆಂಟ್ಸ್ ಇದ್ದರೆ ಮುಗೀತು. ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಎರಡೇ. ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ಮುಗೀತು. ಇದನ್ನೈತಲ್ಲ, ಈ ಶ್ರಮ ಕಾರ್ಡನ್ನ ಯಾವುದೇ ವ್ಯಕ್ತಿ ಅಸಂಘಟಿತ ವಲಯದ ಅಂದರೆ ಎಲ್ಲ ವರ್ಕರು, ರೈತರು ಕೂಡ ಇದನ್ನು ಮಾಡಿಸ್ಬೋದು. ಸೊ ಐತಲ್ಲ, ಇದನ್ನು ನೆಕ್ಸ್ಟ್ ಈ ಶ್ರಮ ಕಾರ್ಡಿನ ಪ್ರಯೋಜನಗಳೇನಪ್ಪ ಅಂದರೆ, 3000 ಇಲ್ಲಿ ಬಂತು ನೋಡ್ರಿ ನಿಮ್ಮ 3000. 60 ವರ್ಷ ತುಂಬಿದ ನಂತರ ತಿಂಗಳಿಗೆ 3000ಗಳ ಪಿಂಚಣಿಯನ್ನು ಇಲ್ಲಿ ನೀಡ್ತಾರೆ. 60 ವರ್ಷ ನಂತರ ಇದೈತಲ್ಲ 3000 ತಿಂಗಳಿಗೆ ಪಿಂಚಣಿ ಇರುತ್ತೆ, ಪೆನ್ಷನ್ ಇರುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ, ಈ ಶ್ರಮ ಕಾರ್ಡ್ ಮಾಡಿಸೋದ್ರಿಂದ ಕಾರ್ಮಿಕರು ಏನಾದರೂ ವರ್ಕ್ ಮಾಡುವಾಗ ಭಾಗಶಃ ಅಂಗವಿಕಲರು ಹೊಂದಿದರೆ 2 ಲಕ್ಷ ರೂಪಾಯಿಗಳ ಹಣ. ನೆಕ್ಸ್ಟ್ ಐತಲ್ಲ, ಅವರು ಏನಾದರೂ ಡೆತ್ ಆದರೆ 1 ಲಕ್ಷ ರೂಪಾಯಿಗಳ ಸಹಾಯ ಹಣವನ್ನು ಅವರ ಬಾಳ ಸಂಗಾತಿಗೆ, ಅಂದರೆ ಅವರ ಗಂಡ ಆಗಿರ್ಬೋದು, ಅವರ ಹೆಂಡತಿ ಆಗಿರ್ಬೋದು, ಅವರಿಗೆ ಐತಲ್ಲ 1 ಲಕ್ಷ ರೂಪಾಯಿಗಳ ಹಣವನ್ನು, ಆರ್ಥಿಕ ನೆರವನ್ನು ಇ ಶ್ರಮ ಕಾರ್ಡ್ ಹೊಂದಿದಂತಹ ಎಲ್ಲ ಅಸಂಘಟಿತ ವಲಯದ ಕಾರ್ಮಿಕರಿಗೆ ನೀಡ್ತಾರೆ. ಯಾರು ಡೆತ್ ಆಕಾರಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ನೀಡ್ತಾರೆ. ಸೊ ಈ ಥರ ಇದರಿಂದ ಸ್ವಲ್ಪ ಪ್ರಯೋಜನಗಳು ಇದೆ. ಸೊ ಇದನ್ನು ಇ ಶ್ರಮ ಕಾರ್ಡ್ ಮಾಡಿಸೋದ್ರಿಂದ ಬೆನಿಫಿಟು ಇದೆ. ಸೊ ಈ ಥರ ಎಲ್ಲರಿಗೂ 3000 ರೂಪಾಯಿ ಹಾಕ್ತಾರಂತೇಳಿ ಸುದ್ದಿ ಮಾಡಿದಾರಲ್ಲ, ಇದೊಂದು ಕಂಪ್ಲೀಟಾಗಿ ಫೇಕ್ ನ್ಯೂಸ್ ಆಗಿದೆ. ಸೊ ಈ ಥರ ಇದನ್ನು 3000 ರೂಪಾಯಿ ಬರುತ್ತಂತೇಳಿ ನೀವು ಈ ಶ್ರಮ ಕಾರ್ಡನ್ನು ಮಾಡ್ಸೋಕೆ ಹೋಗ್ಬೇಡಿ, ಇದರಿಂದ ಬೆನಿಫಿಟ್ ಇದೆ. ಸೊ ಆ ಬೆನಿಫಿಟ್ಗೋಸ್ಕರ ಮಾಡಿಸೋದಾದರೆ ಮಾಡಿಸಿ. ಈ 3000 ರೂಪಾಯಿ ಬರೋದೈತಲ್ಲ, ಫೇಕ್ ನ್ಯೂಸ್ ಆಗಿದ್ದು. 3000 ರೂಪಾಯಿ ಯಾವಾಗ ಬರ್ತಂದರೆ, ನೀವು 60 ವರ್ಷಗಳವರೆಗೂ ನೀವು ಐತಲ್ಲ ಇದು ಇ ಶ್ರಮ ಕಾರ್ಡ್ ಮಾಡಿಸಿದ ನಂತರ ಇ ಶ್ರಮ ಕಾರ್ಡ್ ಮಾಡಿಸಿದವರಿಗೆ ಮಾನ್ಧನ್ ಅಂತೇಳಿ ಇನ್ನೊಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ನೀವು ರಿಜಿಸ್ಟ್ರೇಷನ್ ಆಗಬೇಕು. ರಿಜಿಸ್ಟ್ರೇಷನ್ ಆಗಿ ನಿಮ್ಮ ಬ್ಯಾಂಕಿನಿಂದ ತಿಂಗಳಿಗೆ ಇಂತಿಷ್ಟು ಹಣ ಅಂತೇಳಿ ಕಟ್ಟಾಗ್ತಾ ಹೋಗುತ್ತೆ. 60 ವರ್ಷಗಳ ಮಟ್ಟ ನಿಮ್ಮ ಅಕೌಂಟ್ನಿಂದ ಹಣ ಕಟ್ಟಾಗ್ತಾ ಹೋಗುತ್ತೆ. ಆ ಹಣ ಸಂಗ್ರಹ ಆಗಿರುತ್ತಲ್ಲ, ನೀವು ಸೇವಿಂಗ್ಸನ್ನು ಮಾಡಿದಂಥ ಹಣದ ಜೊತೆ ಇಂಟ್ರೆಸ್ಟನ್ನು ಕೂಡಿಸಿ ನೀವು ಎಷ್ಟು ಹಣನ ಅಲ್ಲಿ ಸೇರಿಸಿರ್ತೀರಲ್ಲ, ಮಿನಿಮಮ್ 3000 ಅಂತ ಹೇಳಿದ್ದಾರೆ. ಮಿನಿಮಮ್ 3000 ಪಿಂಚಣಿ ಹಣ. ಏನಾದರೂ ನಿಮ್ಮ ಸೇವಿಂಗ್ಸ್ ಜಾಸ್ತಿ ಆಗಿದ್ದರೆ ಇನ್ನೂ ಜಾಸ್ತಿ ಹಣವನ್ನು ಪೆನ್ಷನ್ ರೂಪದಲ್ಲಿ ನಿಮ್ಮ 60 ವರ್ಷಗಳ ನಂತರ ನಿಮ್ಮ ಜೀವನ ಉಪಯೋಗಕ್ಕೆ ಅವರು ನೀಡ್ತಾ ಹೋಗ್ತಾರೆ. ಇದೈತಲ್ಲ, ಈ ರೀತಿ ನಿಮಗೆ 3000 ರೂಪಾಯಿಗಳ ಹಣ 60 ವರ್ಷಗಳ ನಂತರ ಐತೆ ಬರುತ್ತೆ ರೀ. ಸೊ ಐತಲ್ಲ, ನೀವು ಎಲ್ಲರೂ ಇ ಶ್ರಮ ಕಾರ್ಡ್ ಮಾಡಿಸಿದ ಕೂಡ 3000 ರೂಪಾಯಿ ಬರುತ್ತೆ ಅನ್ನೋದು ಫೇಕ್ ನ್ಯೂಸ್ ಆಗಿದ್ದು, ಈ ಇ ಶ್ರಮ ಕಾರ್ಡ್ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತೇಳಿ ನೋಡ್ಬೋದು. ಫಸ್ಟಿಗೆ ಐತಲ್ಲ, ನಾವು ಗೂಗಲ್ನಲ್ಲಿ ಇ ಶ್ರಮ ಅಂತೇಳಿ ಸರ್ಚ್ ಮಾಡಿದರೆ ಇ ಶ್ರಮ ಅಂತೇಳಿ ಫಸ್ಟ್ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇ ಶ್ರಮ ಕಾರ್ಡಿನ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲೈತಲ್ಲ ರಿಜಿಸ್ಟ್ರೇಷನ್ ಇ ಶ್ರಮ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ, ಆಧಾರ್ ಕಾರ್ಡ್ ನಂಬರ್ನ ಹಾಕಿ, OTPನ ಸೆಂಡ್ ಮಾಡಿಕೊಂಡು OTPನ ಸಬ್ಮಿಟ್ ಮಾಡಬೇಕಾಗತ್ತೆ. ಭಾಳ ಈಸಿ ಐತ್ರಿ. ನೀವು ಇ ಶ್ರಮ ಕಾರ್ಡ್ ಮಾಡಿಸ್ಕೋಬೋದು, ಇದರಿಂದ ಭಾಳ ಬೆನಿಫಿಟ್ ಅದಾವು. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದಿರಲ್ಲ, ಈ ಎಲ್ಲ ಸ್ಟೆಪ್ಸನ್ನ ಫಾಲೋ ಮಾಡಿ ನೀವು ಈಸಿಯಾಗಿ ನಿಮ್ಮ ಇ ಶ್ರಮ ಕಾರ್ಡನ್ನು ನೀವು ಎಲ್ಲಿದಿರ್ತಿರಲ್ಲ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಕೂಡ ಇದನ್ನು ಅಪ್ಲೈ ಮಾಡಿ ನೀವು ತೆಗೆದುಕೊಳ್ಬೋದು. ಈ ರೀತಿ ಆದಮೇಲೆ ನೆಕ್ಸ್ಟ್ ಐತಲ್ಲ ಒಂದು ಪೋರ್ಟಲ್ ನೆಕ್ಸ್ಟ್ OTP ಹಾಕಿದ ಮೇಲೆ ಈ ರೀತಿ ಒಂದು ಬೇಸಿಕ್ ಡೀಟೇಲ್ಸನ್ನು ಕೇಳ್ತೀನಿ. ನಿಮ್ಮ ಪರ್ಸ್ನಲ್ ಡೀಟೇಲ್ಸು, ಅಡ್ರೆಸ್ಸು, ಅದಾದಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನು, ನೀವು ವರ್ಕ್ ಏನು ಮಾಡ್ತಾಯಿದ್ದೀರಾ ಅದೆಲ್ಲ ಎಂಟ್ರಿ ಮಾಡಿ, ಕ್ಲಿಯರಾಗಿ ಎಂಟ್ರಿ ಮಾಡಿ ನೀವು ಏನು ವರ್ಕ್ ಮಾಡ್ತಾಯಿದ್ದೀರಾ ಮತ್ತು ಬ್ಯಾಂಕ್ ಅಕೌಂಟ್ ನಂಬರ್ನ ಕೇಳುತ್ತೆ. ಇದನ್ನೆಲ್ಲ ಎಂಟ್ರಿ ಮಾಡಿ ನೀವು ಸಬ್ಮಿಟ್ ಮಾಡಿದರೆ ಈಸಿಯಾಗಿ ನಿಮ್ಮ ಇ ಶ್ರಮ ಕಾರ್ಡನ್ನು ತತ್ಕ್ಷಣ ಆಗಿಂದಾಗಲೇ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದರಿಂದ ಭಾಳ ಬೆನಿಫಿಟ್ ಐತ್ರಿ. ಅದು 3000 ಅನ್ನೋದು ಇದೆ ಅಲ್ಲ, ಅದು ಮಾನ್ಧನ. ಇ ಶ್ರಮ ಕಾರ್ಡ್ ಮಾಡಿಸಿದ ಮೇಲೆ ಮಾನ್ಧನ ಯೋಜನೆಗೆ ಅಪ್ಲೈ ಮಾಡಿ ನೀವು 3000ಗಳ ಹಣವನ್ನು ಪಡಿಬೋದು. ಇದಾಗಿತ್ತು ಇವತ್ತಿನ ನ್ಯೂಸು. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಸರಿಯಾದ ಮಾಹಿತಿ ತಿಳಿಸಿ. ಧನ್ಯವಾದಗಳು.